ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಕುಚ್ಚನ್ನು ಕಟ್ತಾ ಇದ್ದೀನಿ. ಇಲ್ಲಿ ಪಲ್ಲು ಬಂದು ಗ್ರೀನ್ ಇರೋದ್ರಿಂದ ಪಿಂಕ್ ತಗೊಂಡಿದ್ದೀನಿ. ಸ್ಟಾರ್ಟಿಂಗ್ ನಾನು ಇಲ್ಲಿ ಎಂಟೆಳೆ ದಾರವನ್ನು ತೆಗೆದುಕೊಂಡಿದ್ದೀನಿ. ಈ ಡಿಸೈನ್ಗೆ ಎಂಟೆಳೆ ದಾರ ತೆಗೆದುಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ಟಾರ್ಟಿಂಗ್ ನೋಡಿ ಎರಡು ಸಲ ನಾನು ಲಾಕನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಉಲ್ಟಾಯಿಂದ ಹೋಗ್ಬಿಟ್ಟು ಸೀದಾಯಿಂದ ಬರ್ತಾ ಇದ್ದೆ. ಇಲ್ಲಿ ನಾನು ಬೀಡ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ಉಲ್ಟಾ ಹೋಗೋದಕ್ಕೆ ಆಗಲ್ಲ ನಾನು, ಹಂಗಾಗಿ ಸೀದಾನೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗ್ ನಾವು ಒಂದ್ಸಲ ಲಾಕ್ ಮಾಡಾದಮೇಲೆ ಇಲ್ಲಿ ನಾನು ಫಸ್ಟ್ ಏನು ಬೀಡ್ ಬರುತ್ತೆ, ಕುಚ್ಚು ಬರುತ್ತೆ, ಇಲ್ಲಿ ಕುಚ್ಚು ಬರುತ್ತೆ, ಅಲ್ಲಿ ಒಂದು ಬೀಡನ್ನು ಹಾಕ್ಕೊತೀನಿ. ಇಲ್ಲಿ ನಾನು ಏನು ಆನೆ ಇರುತ್ತೆ ಅದರ ಮೂತಿ ಕಡೆಯಿಂದ ತಗೊತಾ ಇದ್ದೀನಿ ನೋಡಿ. ಯಾವುದಾದ್ರೂ ಒಂದು ಕಡೆಯಿಂದ ಮಾಡ್ಕೊಳ್ಳಿ, ಮೂತಿಯಿಂದ ಕಡೆ ತಗೊಂಡು, ಅಂದರೆ ನಾವು ಒಂದು ಒಂದು ಆಲ್ಟರ್ನೇಟಿವ್ ಆಗಿ ಹೋಗೋ ಥರ ನೋಡಿ. ಈಗ ಆ ಕಡೆಗೆ ತಿರ್ಕೊಳ್ಳೋಕೆ ತಾನೇ ನೋಡಿ ಹಿಂಗೆ ಮಾಡಿಬಿಟ್ಟು ಬೀಡ್ಸ್ ಲಾಕನ್ನು ಮಾಡ್ಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬೀಡ್ಸ್ ಲಾಕನ್ನು ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮದು ಇದ್ರ ಕೆಳಗಡೆ ಕುಚ್ಚು ಬರುತ್ತೆ, ಚೆನ್ನಾಗಿರುತ್ತೆ. ಈಗ ಇಲ್ಲಿ ನಾನು ನಾಲ್ಕು ಸಿಂಗಲ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಅಂದರೆ ಸಿಂಗಲ್ crosha ಮಾಡಿ ನಾಲ್ಕು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ ಸೀರೆಗೆ. ಇಷ್ಟು ಆದಮೇಲೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಐದು ಹಾಕ್ಬಿಟ್ಟು ಸ್ವಲ್ಪ ಒಳಗಡೆಗೆ ಒಂದು ಮೂರು ಬರೋಷ್ಟು ಇದರೊಳಗೆ ಸ್ಪೇಸಲ್ಲಿ ನೀವು ಹಾಕ್ಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಇದು ಬರಬೇಕು, ನಾವು ಆರ್ಚ್ ಮಾಡೋದಕ್ಕೆ ಈ ಥರ ಬರಲಿ. ನೆಕ್ಸ್ಟು ಒಂದು ಎರಡು ಮೂರು ನಾಲ್ಕು ನಾಲ್ಕು ಹಾಕ್ಬಿಟ್ಟು ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ. ಇದಕ್ಕೆ ನಾನು ತ್ರಿಬಲ್ crosha ಮಾಡ್ತೀನಿ, ಹಂಗಾಗಿ ನಾಲ್ಕು ಕಂಬಗಳ ನಾಲ್ಕು ಚೈನನ್ನು ಹಾಕಿದ್ದೀನಿ. ಇದಾದಮೇಲೆ ಮತ್ತೆ ಏನು ಮಾಡಬೇಕಾಗತ್ತೆ ನೋಡಿ, ಆನೆ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಈಗ ಏನು ಮಾಡೋಣ, ಒಂದು ಸಿಂಗಲ್ crosha ಒಂದು ಸಿಂಗಲ್ crosha ಹಾಕಿ ಅಷ್ಟೇ. ಅಥವಾ ನೀವು ಒಂದು ಸಿಂಗಲ್ ಬೀಡ್ ಕೂಡ ಹಾಕ್ಬೋದು. ಇಲ್ಲ ಅಂದರೆ ನಾನು ಓಕೆ ಸಿಂಗಲ್ ಒಂದು ಸಿಂಗಲ್ ಬೀಡನ್ನು ಹಾಕೋಣ, ಚೆನ್ನಾಗಿರುತ್ತೆ. ಯಾಕಂದರೆ ಗ್ಯಾಪ್ ಕೊಡೋದಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಕ್ರಿಸ್ಟಲ್ ಬೀಡ್ಸ್ ಹಾಕೋದಕ್ಕೆ ಈ ಬೀಡಲ್ಲಿ ಆಗಲ್ಲ, ಕ್ರೋಶಾದಲ್ಲಿ. ನೋಡಿ, ಇಲ್ಲಿ ಹನ್ನೊಂದನೇ ನಂಬರಿಂದು crosha ನೀಡಲ್ಸಲ್ಲಿ ಆಗ್ತಾಯಿದೆ. ಇದನ್ನು ಒಂದು ಬೀಡನ್ನು ಹಾಕ್ಬಿಟ್ಟು ಏನಕ್ಕಂದರೆ ಗ್ಯಾಪ್ ಕೊಡೋದಕ್ಕೆ ಒಂದು ಮತ್ತು ಇನ್ನೊಂದು ಇದ್ರ ಮಧ್ಯೆ ಗ್ಯಾಪ್ ಕೊಡೋದಕ್ಕಷ್ಟೇನೆ ಸೇಮ್ ಬಂದ್ಬಿಡುತ್ತೆ ಅಂತ. ಇಲ್ಲಿ ಯಾವುದೇ ಕುಚ್ಚು ಬರಲ್ಲ. ಎರಡು ಆದಮೇಲೆ ಒಂದು ಕುಚ್ಚು ಕೊಡ್ತಾ ಇದ್ದೀನಿ, ಅದಕ್ಕೆ ಒಂದು ಗ್ಯಾಪ್ ಕೊಟ್ಟು ಮತ್ತೆ ನಾಲ್ಕು ಸಿಂಗಲ್ ಚೈನ್. ಇದು ಕೌಂಟ್ ಮಾಡ್ಕೊಳ್ಳಿ ನೀವು. ನಾಲ್ಕು ಚೈನ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. ಮತ್ತೆ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತೆ ನಾನು ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು ಹಾಕ್ಬಿಟ್ಟು ಒಳಗಡೆಗೆ ಈ ರೀತಿ ಮಾಡ್ಕೊಳ್ಳಿ. ಮತ್ತು ನಾಲ್ಕು ನಾಲ್ಕು ಸಿಂಗಲ್ ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡಿ. ಈಗ ನಾವು ಒಂದು ಆನೆಯನ್ನು ಹಾಕೋಣ. ಅಂದರೆ ನಾನು ಇಲ್ಲಿ ಎರಡು ಆರ್ಚ್ ಆದಮೇಲೆ ಒಂದು ಕುಚ್ಚನ್ನು ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಲಾಂಗ್ ಇದನ್ನು ತಗೊಂಡು ಹಾಕ್ತಾ ಇದ್ದೀನಿ. ಈಗ ಮತ್ತೆ ಇದಕ್ಕೆ ಒಂದು ಆನೆ ಬೀಡನ್ನು ಹಾಕೋಣ. ಆನೆ ಬೀಡು ಯಾವಾಗಲೂ ಅಷ್ಟೇ, ನೀವು ಯಾವ ಕಡೆಯಿಂದ ಹಾಕಿರ್ತೀರೋ ಆ ಕಡೆಯಿಂದಲೇ ಹಾಕಬೇಕಾಗತ್ತೆ. ನಾನೀಗ ನೋಡಿ ಈಗ ಮೂತಿ ಕಡೆಯಿಂದ ತಗೊಂಡು, ಅಂದರೆ ಸೊಂಡ್ಲು ಕಡೆಯಿಂದ ತಗೊತಾ ಇದ್ದೀನಿ. ತಗೊಂಡು ಇನ್ನೂ ಕೆಲವು ಹೊಟ್ಟೆ ಮೇಲೆ ಓಲಿರುತ್ತೆ, ಅವು ಬೇರೆ ಡಿಸೈನನ್ನು ಮಾಡ್ಬೋದು ಫ್ರೆಂಡ್ಸ್ ಆನೆಗಳಿಗೆ. ನೋಡಿ ಇಷ್ಟ ಆದಮೇಲೆ ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಆನೆ ನೋಡಿಕೊಂಡು ಮತ್ತೆ ಲಾಕನ್ನು ಮಾಡಿಬಿಡಿ. ಆದಮೇಲೆ ಮತ್ತೆ ನಾಲ್ಕು ಸಿಂಗಲ್ ಚೈನ್ ಹಾಕೋಣ. ಒಂದು ಎರಡು ಮೂರು ನಾಲ್ಕು. ನಾಲ್ಕಾದಮೇಲೆ ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳೋಣ. ದಯವಿಟ್ಟು ಎಳ್ದಂಗೆಲ್ಲ ಮಾಡಬೇಡಿ, ಚೆನ್ನಾಗಿ ಬರಲ್ಲ ಡಿಸೈನು. ಮತ್ತು ಒಂದು ಎರಡು ಮೂರು ನಾಲ್ಕು ಐದು ಕೌಂಟ್ ಮಾಡಿಕೊಂಡೇ ಹಾಕ್ತಾ ಬನ್ನಿ. ಆವಾಗಲೇ ಇಲ್ಲ ಅಂದರೆ ಇದಾಗ್ಬಿಡುತ್ತೆ, ಮಿಸ್ ಆಗಿಬಿಡುತ್ತೆ. ಮತ್ತು ನಾನಿಲ್ಲಿ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡ್ಕೊಳ್ಳೋಣ, ಲಾಕನ್ನು ಮಾಡಿ. ಈಗ ಮತ್ತೆ ನಾನು ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ತೀನಿ. ಮಿನಿಮಮ್ ಒಂದು ಒಂದು ಎರಡು ಅವರ್ ಮೂರು ಅವರಲ್ಲಿ ಆರಾಮಾಗಿ ಹಾಕ್ಬೋದು ಫ್ರೆಂಡ್ಸ್ ಈ ಡಿಸೈನನ್ನು, ಏನು ತೊಂದರೆ ಇಲ್ದಂಗೆ. ನೋಡಿ ಕ್ರಿಸ್ಟಲ್ ಬೀಡ್ಸ್ ಹನ್ನೊಂದನೇ ನಂಬರಿಂದು ಅಥವಾ ಹನ್ನೆರಡನೇ ನಂಬರಿಂದು ಇದನ್ನು ತೆಗೆದುಕೊಂಡ್ರೆ ಆರಾಮಾಗಿ ನೀವು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಬೋದು. ಬೀಡನ್ನು ಲಾಕ್ ಮಾಡಿಬಿಟ್ಟು ಮತ್ತೆ ನಾವು ಅದೆಲ್ಲಿಗೆ ಬರುತ್ತೋ ಬೀಡು ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ನಾಲ್ಕು ಸಿಂಗಲ್ ಚೈನನ್ನು ಹಾಕೊಳ್ಳೋಣ.
ಚೈನ್ ಹಾಕಿ ಇಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು. ಇದು ತುಂಬ ಸ್ಮೂತ್ ಇರುತ್ತೆ ಸ್ಯಾರಿ ನೋಡಿ. ಈ ರೀತಿ ಎರಡು ಆರ್ಚ್ ಬರುತ್ತೆ. ಈಗ ಮತ್ತೆ ಇನ್ನೊಂದು ಆರ್ಚ್ ಬರುತ್ತೆ. ನಾಲ್ಕು ಐದು ನೋಡಿಕೊಂಡು ಸ್ವಲ್ಪ ಒಳಗಡೆಗೆ ಹಿಂಗೆ ಮಾಡ್ಕೊಳ್ಳಿ. ಸೇಮ್ ಇದೇ ಥರ ಸೀರೆ ಫುಲ್ಲು ಇದೇ ಥರ ಮಾಡ್ತಾ ಹೋಗಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡುತ್ತೆ. ನಾನು ಫುಲ್ ಹಾಕಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಸೆಕೆಂಡ್ ಸ್ಟೆಪ್ ಹಾಕ್ತಾ ಇದ್ದೀನಿ. ಸೆಕೆಂಡ್ ಸ್ಟೆಪ್ ನಾವು ಫುಲ್ಲು ಹಾಕೊಂಬಂದ್ಬಿಟ್ಟೆ ನೋಡಿ, ಈ ಥರ ಸೇಮು. ಈಗೇನು ಮಾಡಬೇಕು ಅಂದರೆ ಮತ್ತೆ ಸ್ಟಾರ್ಟ್ ಮಾಡೋಣ. ಸೆಕೆಂಡ್ ಸ್ಟೆಪ್ಪು ಲಾಕ್ ಮಾಡ್ಕೊಳ್ಳಿ. ಎರಡು ಸಲ ಲಾಕ್ ಮಾಡಾದ್ಮೇಲೆ ಇಲ್ಲಿ ಆನೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಲೆಂತಿಯಾಗಿ ಆಗುತ್ತೆ. ನಾಲ್ಕರಿಂದ ಐದು ಹಾಕ್ಕೊಬೇಕಾಗತ್ತೆ ನಾವು. ಕೆಳಗಡೆಯಿಂದನೇ ಹಾಕಿ, ಆನೆ ಕೆಳಗಡೆಯಿಂದನೇ ತಗೊಂಬಂದು ಇಲ್ಲಿ ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ತ್ರಿಬಲ್ crosha ಮಾಡ್ತಾ ಇದ್ದೀನಿ. crosha ನೀಡಲ್ಸ್ ಮೇಲೆ ಎರಡು ತಗೊಂಡು ಎರಡು ಸಲ ದಾರವನ್ನು ತೆಗೆದುಕೊಂಡು ನೋಡಿ ಈ ರೀತಿ ತ್ರಿಬಲ್ crosha ಮಾಡ್ಕೊಳ್ಳಿ. ಹದಿಮೂರು ತ್ರಿಬಲ್ crosha ಮಾಡ್ಕೊತೀನಿ. ಟೋಟಲ್ ಆಗಿ ಹದಿಮೂರು ಮಾಡ್ಕೊತೀನಿ. ಎರಡು ಸಲ ಕಂಪಲ್ಸರಿ ಮಾಡ್ಕೊಳ್ಲೇಬೇಕು ನೀವು. ನೋಡಿ, ಇಲ್ಲಿ ನಾನು ಫುಲ್ ಆಗೋವರೆಗೂ ಆರ್ಚ್ ಫುಲ್ ಆಗೋವರೆಗೂ ಹಾಕಿದ್ದೀನಿ. ಈಗ ಮತ್ತೆ ಇಲ್ಲಿ ಸಿಂಗಲ್ ಇದನ್ನು ಹಾಕ್ಕೊಂಡೆ. ಮತ್ತೆ ಇಲ್ಲಿ ನಾವು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ತ್ರಿಬಲ್ crosha ಹಾಕೋದಕ್ಕೆ crosha ನೀಡಲ್ಸನ್ನು ಒಂದು ಸ್ವಲ್ಪ ಎಳೀರಿ.
ನೋಡಿ, ಹಿಂಗೆ ನೀಟಾಗಿ ಹಾಕ್ಕೊಂಬನ್ನಿ. ಫುಲ್ಲು ಫಿನಿಶಿಂಗ್ ಆಗೋವರೆಗೂ ಹಾಕ್ಬಿಡಿ. ನೋಡಿ, ಈ ರೀತಿ ಫುಲ್ ಆಗೋವರೆಗೂ ಹಾಕ್ಬಿಟ್ಟು ಲಾಸ್ಟ್ಗೆ ನಾವು ಇಲ್ಲೇನಿರುತ್ತಲ್ಲ ನೋಡಿ, ಈ ರೀತಿ ಮಾಡಿಬಿಟ್ಟು ಮತ್ತೆ ಇಲ್ಲಿ ನಾನು ಆರು ಅಥವಾ ಐದು ಸಿಂಗಲ್ crosha ಹಾಕಿ ನೋಡಿ ಹಿಂಗೆ ಮಾಡಿ. ಈಗ ತಿರ್ಗಾ ಮತ್ತೆ ನಾನು crosha needles ಹಾಕ್ಬಿಟ್ಟು ಮತ್ತೆ ನಾವು ಇದನ್ನು ಕಂಪ್ಲೀಟ್ ಮಾಡಬೇಕು. ನೋಡಿ, ಸೀರೆ ಫುಲ್ ಆದಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ನೋಡಿ, ಆನೆ ನೋಡಿ ಎಷ್ಟು ಚೆನ್ನಾಗಿ ಇರುತ್ತೆ ಅಂದ್ಬಿಟ್ಟು ಈ ರೀತಿ ಇರುತ್ತೆ ಆನೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಇದು ಬಂದು ತ್ರಿಬಲ್ crosha ಹಾಕಿದ್ದೀನಿ. ಇದು ಸಿಂಪಲ್ ಕುಚ್ಚು. ಇಲ್ಲಿ ಒಂದು ಬೀಡ್ಸ್ ಬಂದಿದೆ. ನಾನು ಇಲ್ಲಿಗೆ ಏನು ಕುಚ್ಚು ಹಾಕಲ್ಲ, ಇಲ್ಲಿಗೆ ಇಲ್ಲಿಗೆ ಕುಚ್ಚು ಬರುತ್ತೆ. ನೋಡಿ, ಇಲ್ಲಿಗೆ ಈ ಥರ ಕುಚ್ಚು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕುಚ್ಚು ಬರುತ್ತೆ. ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಒಮ್ಮೆ ಟ್ರೈ ಮಾಡಿ. Thank you friends.